Hi fam, welcome back to my YouTube channel. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಅಮ್ಮೋ, ನನಗೊಂದು
ಈಗ ಈ ಸುಂದರವಾದ ಕೈಗಳಿಗೆ ಮೆಹಂದಿ ಬೀಳಲಿದೆ. ಮೆಹಂದಿ ಆರ್ಟಿಸ್ಟ್ ಯಾರು ಗೊತ್ತಾ? ಇವ್ರೆ. ಬಿಡ್ತೀರಾ ಅಲ್ವಾ ನೀಟಾಗಿನ?
ಒಂದು ರೇಂಜಿಗೆ ನನಗೆ ಅಷ್ಟು ಚೆನ್ನಾಗಿ ಬರಲ್ಲ, ಟ್ರೈ ಮಾಡ್ತೀನಿ.
ಯಪ್ಪ, ಅಕ್ಷಿ ಬಂತು ಗುರು. ನನ್ನ ಕೈ ಹಾಳಾಗಿಲ್ಲ ಅಂದರೆ ಸಾಕು. ತಗೊಳ್ಳಿ.
ಸ್ಟ್ರಿಂಗ್ ಬಿಚ್ಚೋಣ.
ಬನ್ನಿ ಅಂತೆ, ನೀನು ಬಿಚ್ಚು, ಅವ್ರೇನು ಬರಲ್ಲ ಅಲ್ಲಿ.
ಬೈ, ನಾನು ಬಟ್ಟೆ ಜೋಡಿಸ್ಬೇಕು.
ಇವರು ನಾಳೆ ಟ್ರಿಪ್ ಹೋಗ್ತಿದ್ದಾರೆ, ಸೊ ಫುಲ್ ರೆಡಿ ಮಾಡ್ಕೊತಾ ಇದ್ದಾರೆ. ನನ್ನನ್ನು ಬಿಟ್ಟು ಟ್ರಿಪ್ ಹೋಗ್ತವ್ರೆ. ನಿಮಗೇನು ಅನ್ನಿಸ್ತಿಲ್ಲ ನನ್ನ ಬಿಟ್ಟು ಟ್ರಿಪ್ ಹೋಗೋಕ್ಕೆ?
ಏನು?
ನೀವು ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀರಾ ಮದುವೆಗೆ, ನಮ್ಮನ್ನ ಬಿಟ್ಟು. ನಿಮಗೇನು ಅನಿಸ್ತಾ ಅಲ್ವಾ? ಅಲ್ಲಿ ಫುಲ್ ದಸರಾ ಎಷ್ಟು ಚೆನ್ನಾಗಿರುತ್ತೆ, ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದೀರಲ್ಲ ನೀವು. ನಾವು ಡಿಪ್ರೆಸ್ ಆಗಿ ಮಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಕಣ್ಣೀರನ್ನ ಮಂಗಳೂರಿನ ಬೀಚ್ ಉಪ್ಪು ನೀರು ಜೊತೆ ಬೆರ್ಸೋಣ ಅಂತ.
ನೀನು ಜಾಸ್ತಿ ಬೆರೆಸ್ಬೇಡ ಗುರು, ಯಾಕೆ ಅಂದರೆ ನಿನ್ನ ಕಣ್ಣೀರು ನಿಲ್ಲದೇ ಇಲ್ಲ, ಆಯಿತಾ? ನಿನ್ನೆ ಮಾತಾಡಿಸ್ತಿರೋದು. ನಿಮಗೆ ಮೆಹಂದಿ ಹಾಕಕ್ಕೆ ಬರುತ್ತಾ ಮ್ಯಾಮ್?
ಇಲ್ಲ, ಸುಮ್ಮನೆ.
ಯಪ್ಪ ನೋಡಿ, ಚುಕ್ಕಿ ಇಡೋದ್ರಲ್ಲೇ ಗೊತ್ತಾಗ್ತೈತೆ ಅವಳಿಗೆ ಮೆಹಂದಿ ಬರಲ್ಲ ಅಂತ. ಸಣ್ಣ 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 ಹವಾ ಇದನ್ನ ಬಿಡ್ತಾರಂತೆ ಈ ಕೈಗೂ. ನೆಕ್ಸ್ಟ್ ನನ್ನ ಫ್ಯೂಚರಲ್ಲಿ ಸ್ವಲ್ಪ ಹೊತ್ತಾದ್ಮೇಲೆ ಬರೋ ಕೈಗೂ ಕಂಪ್ಯಾರಿಸನ್ ಮಾಡೋಣ. ಅಯ್ಯೋ, ಆಫ್ ಆಗೋಯ್ತು. ಫಸ್ಟು ನಾವು ಜಿಲೇಬಿ ಬಿಟ್ಕೊಬೇಕು, ಆದರೆ ಅದನ್ನು ತಿನ್ನೋಕ್ಕಾಗಲ್ಲ. ತಿನ್ನೋಣಕ್ಕೆ ಅಂತ ರೆಡಿ ಆಯಿತು ಇವರು ಅಲ್ವಾ? ಹಾಂ, ಎಲ್ಲೂ ಹೋದ್ಲಪ್ಪ? ತಿನ್ನಕ್ಕೆ ರೆಡಿ ಆಗ್ತಿದೆ ತಾನೇ ನೀನು? ನಿಜ ಹೇಳೆ.
ನಾನು ಹುಡುಕಿಟ್ರು
ಇವ್ರು ಮೆಹಂದಿ ಬಿಡಿಸೋರೆ, ಇವ್ರು ಜಿಲೇಬಿ ಹಾಕ್ತವ್ರೆ. ವೈ ಮ್ಯಾಮ್, ನಿಂಗೆ ಜಿಲೇಬಿ ಇಷ್ಟನಾ?
ಹೌದು, ತುಂಬ ಇಷ್ಟ. ಕೊಡಿಸ್ತಿದ್ದ?
ಅಯ್ಯೋ, ದುಡ್ಡಿಲ್ಲ ಬಡವರು. ನೀವೇನಪ್ಪ ಸೌಕಾರ ಮಂದಿ ಮೆಹಂದಿ ಎಲ್ಲ ಹಾಕ್,
ಅಪ್ಪ, ನೀವೆಲ್ಲ ರಿಚ್ ಕಿಡ್ಡು, ಕೊಡಿಸ್ಬೇಕಂಗೆಲ್ಲ.
ನೀವೇನಪ್ಪ ಸೌಕಾರ ಮಂದಿ ರಂಗೋಲಿ ಅಂತಿದ್ದೀನಿ, ಮೆಹಂದಿಯಲ್ಲೇ ಇದೇನದು ಜಿಲೇಬಿನ ಮಾಡ್ತೀರಾ? ನಾವು ಬಡವ್ರ ಮಂದಿ ಕೈ ಕೊಡ್ತೀವಿ. ಕೈ ಕೊಡ್ತೀವಿ ಅಂದರೆ ಕೈ ಕೊಡ್ತೀವಿ, ನಾಟ್ ಮೋಸ ಮಾಡ್ತೀವಿ, ಆ ಥರ ಅಲ್ಲ. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಬಿಟ್ಟು. ನಾನು ತುಂಬ ಒಳ್ಳೆ ಹುಡುಗಿ.
ನೀರು ಬೇಕಾ?
ಕೊಡು.
ಹೆಂಗು ಹೆಂಗೂ ಉಡುಪಿ ಹೋಗ್ತಿದ್ಯಲ್ಲ, ಅಲ್ಲೇ ಸಮುದ್ರದಲ್ಲಿ ಬೇಜಾನಿರುತ್ತೆ, ಕುಡಿ. ಈಗ ಇದು ಜಿಲೇಬಿ ಆಗಿದೆ. ಜಿಲೇಬಿಗೆ ಬಾರ್ಡ್ರ್ ಕೊಡ್ತಾವ್ರೆ.
ಇನ್ನೊಂದು ಜಿಲೇಬಿ ಹಾಕ್ತಾಯಿದ್ದೀನಿ.
ಅಯ್ಯೋ, ಜಿಲೇಬಿಗೆ ಇನ್ನು ಸ್ವಲ್ಪ ಸ್ಪೀಡಾಗಿ ಹಾಕಿಲ್ಲ, ಎರಡು ಕೈ ಹಾಕ್ಸ್ಕೋಬೇಕು.
ನನಗೆ ಇಲ್ಲಿ ಅದು ಸರ್ಕಲ್ ಕರೆಕ್ಟಾಗಿ ಬರ್ತಿಲ್ಲ ಅಂತ ಟೆನ್ಷನ್ ಆಯ್ತಿದ್ರೆ ಇವಾಗ ಒಬ್ಳು.
ಅದನ್ನೆಲ್ಲ ಸ್ಪೀಡಪ್ ಮಾಡ್ತಿದ್ದೀನಿ.
ನೀನು ಮದ್ವೆಗೆ ಏನ್ ಹಾಕೊಂತೀಯ?
ಬಟ್ಟೆ.
ಯಾವ ಬಟ್ಟೆ ಅಂತ ಕೇಳಿದ್ದು.
ಇದನ್ನ ಹಾಕ್ತೀನಿ ನಾನು. ನಂದು ಲಾಸ್ಟ್ ಒಂದು communication mirror through mirror, not directly.
ನೋಡ್ಲ, out challenge, challenge out, challenge out, challenge.
ಬಾ, ಇವಾಗಿಂದ ಸ್ಟಾರ್ಟ್ ಮಾಡೋಣ.
ಆಯ್ತು.
ಕಾಂಚನ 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 ಲಾಂಛನ ಲಾಂಛನ ಅಂದದ ಗೊಂಬೆ ನೀನು, ಮಿರರ್ ಥ್ರೂ ಮಾತಾಡು, ಯಾಕೆ ಡೈರೆಕ್ಟಾಗಿ ನೋಡ್ತಿದೀಯಾ? ಔಟ್ ಆದಲ್ಲ.
ಇಲ್ಲ, ನಾನು ಅಲ್ಲಿ ನೋಡೇ ಇಲ್ಲ, ನಾನು ಹಂಗೆ ನೋಡ್ತಿರೋದು.
ಮುಚ್ಚು.
ಅಯ್ಯ ಹೋಗೆ.
ಇದು ಮೆಹಂದಿ ವ್ಲಾಗ್ ಆಗೈತೋ, ಈ ಹುಚ್ಚಿ ಡ್ಯಾನ್ಸ್ ವ್ಲಾಗ್ ಆಗೈತೋ ಗೊತ್ತಾಯ್ತಿಲ್ಲ.
ಹಟ್ರೆ ಹಟ್.
ತೂ ಹಟ್ರೆ ಟುಮಾರೋ ಉಡುಪಿಗೆ ಹಟ್ ಕ್ಯಾ?
ಟು ಹಟ್ರೆ ಮೈಸೂರು.
ಓಕೆ ಓಕೆ ಫ್ರೆಂಡ್ಸ್, ಬಾ.
ಓಕೆ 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 ಮರ.
ಈರಿಯ ಈರಿಯ ಅಂತ ಮೆಹಂದಿ ಬರುತ್ತೆ. ಕಾಂಚನ ಕಾಂಚನ ಲಾಂಛನ ಲಾಂಛನ ಲಾಂಛನ.
Yes.
답은 알지만 네가 듣고 싶은 말, 그 듣고 싶은 말, 나를 시험하는 말, 너 정말 이쁘다.
ಬೇರೆ ಹತ್ರ ಬರ. ಬೆರಳಿಗಾಗಿದೆ. ಇದೇ ಡಿಸೈನ್ನ ಎಲ್ಲ ಬೆರಳಿಗೂ ಹಾಕ್ತೀವಿ ನೋಡಿ.
ಅಮೂಲ್ಯ.
ಈಗ ನೋಡಿ, ಈ ಥರ ಎಲ್ಲ ಫಿಂಗರ್ಸ್ಗೆ ಆಯಿತು. ವಾ, what a great mehndi! Thank you, artist.
Thank you.
ಇದ್ರ ಪೇಮೆಂಟ್ ಕೊಡ್ತಾ ಇದ್ದೀನಿ. ಇದ್ರ ಪೇಮೆಂಟ್ ಎಷ್ಟು ಗೊತ್ತಾ? 550 rupees.
ನನ್ಗೊಂದು ರೂಪಾಯಿನೂ ಬಂದಿಲ್ಲ, ನೀನು ಕೊಡಲ್ಲ ಅಂತ ನನಗೆ ಗೊತ್ತು.
ಅದು ಆ್ಯಕ್ಚುಲಿ ಫೋನ್ಪೇ ನನ್ನ ಹತ್ರ ವರ್ಕ್ ಆಗ್ತಿಲ್ಲ, ಏನು ಮಾಡೋಕ್ಕಾಗಲ್ಲ.
Cash, we accept cash.
ನನ್ನ ಹತ್ರ ಕ್ಯಾಶ್ ಇಲ್ಲ.
ನನ್ನ ಕರ್ಮ ಅಲ್ಲ ಅದು.
Thanks for entertaining. ನಿಮಗೆ ಈ ಮೆಹಂದಿ ಡಿಸೈನ್ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮೆಹಂದಿ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ರೆ ಹೇಳ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಎಸ್, ಓಕೆ, ಬಾಯ್. ಹೊಡಿಯೋಕ್ಕಾಗಲ್ಲ, ಯಾಕೆ ಅಂತಂದ್ರೆ ಮೆಹಂದಿ.